ಗಾಂಜಾ ಮಾರಾಟಗಾರನಿಂದ ಹಲ್ಲೆ, ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಗಾಂಜಾ ಮಾರಾಟಗಾರನಿಂದ ನಗರದಲ್ಲಿ ನಶೆಮುಕ್ತ ನಗರ ಮಾಡಲು ಪ್ರಯತ್ನ ಪಡುತ್ತಿರುವ ಹಾಗೂ ಸಾಮಾಜಿಕ ಕಳಕಳಿ ಇರುವ ವ್ಯಕ್ತಿಗಳ ಮೇಲೆ ಹಲ್ಲೆ ನಡೆಸಿ ದ್ವಿಚಕ್ರ ವಾಹನವನ್ನು ಜಖಂಗೊಳಿಸಿರುವ ಬಗ್ಗೆ ನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನಗರದಲ್ಲಿ ಇತ್ತೀಚೆಗೆ ನಶೆ ಮುಕ್ತ ನಗರ ಎಂಬ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದು, ಇದರಿಂದ ಕುಪಿತಗೊಂಡ ಗಾಂಜಾ ಮಾರಾಟಗಾರ ತಸ್ಲೀಂ ಶಾ ಮೊಹಲ್ಲಾದ ನಿವಾಸಿ ಸದ್ದಾಂ ಎಂಬ ವ್ಯಕ್ತಿ ನಶೆಮುಕ್ತ ನಗರ ಮಾಡಲು ಪ್ರಯತ್ನ ಮಾಡುತ್ತಿರುವ ಸ್ಥಳೀಯ ಮಸೀದಿಯ ಯುವಕರ ತಂಡ ಸಲ್ಮಾನ್ ಎಂಬುವವರು ಸದ್ದಾಂ ರವರಿಗೆ ಬುದ್ಧಿ ಹೇಳಿ ಕಳಿಸಿದ್ದು, ಇವರ ಮೇಲೆ ದ್ವೇಷ ಇಟ್ಟುಕೊಂಡು ಸದ್ದಾಂ ನಿನ್ನೆ ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಗಲಾಟೆಗೆ ಇಳಿದು ತಾನು ಗಾಂಜಾ ಮಾರುತ್ತೇನೆ, ನನ್ನ ತಂಟೆಗೆ ಬಂದರೆ ಕೊಲೆ ಮಾಡುವ ಬೆದರಿಕೆ ಹಾಕಿರುವುದಲ್ಲದೆ ತಂಡದ ಸದಸ್ಯ ಅಮ್ಜದ್ ಖಾನ್ ಎಂಬುವವರಿಗೆ ಅವಾಚ್ಯ ಶಬ್ದಗಳಿಂದ ಬೆದರಿಕೆ ಹಾಕಿರುವುದಲ್ಲದೆ ಅಮ್ಜದ್ ಖಾನ್ ರವರಿಗೆ ಸೇರಿದ ದ್ವಿಚಕ್ರ ವಾಹನವನ್ನು ಜಖಂಗೊಳಿಸಿದ್ದಾನೆ ಹಾಗೂ ಕೊಲೆ ಮಾಡುವ ಬೆದರಿಕೆಯನ್ನ ಸಹ ಹಾಕಿದ್ದಾನೆ. ಪ್ರಕರಣದ ಬಗ್ಗೆ ಅನ್ಸಾರ್ ನಗರದ ಮಸೀದ್ ಕಮಿಟಿ ದೂರು ದಾಖಲಿಸಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ನಗರಸಭೆ ಮಾಜಿ ಅಧ್ಯಕ್ಷ ಅಫ್ರೋಜ್ ಪಾಷರವರು, ಆರೋಪಿಯ ವಿರುದ್ಧ ಪೊಲೀಸ್ ಇಲಾಖೆ ಕಾನೂನು ಕ್ರಮ ಕೈಗೊಂಡು ಆರೋಪಿ ಜಖಂಗೊಳಿಸಿರುವ ದ್ವಿಚಕ್ರ ವಾಹನದ ದುರಸ್ತಿ ಮಾಡಲು ಪರಿಹಾರ ಕೊಡಿಸಬೇಕು ಎಂದು ಮನವಿ ಮಾಡಿದರಲ್ಲದೆ ನಮಗೆ ಹಾಗೂ ಮಸೀದಿಯಿಂದ ನಶೆಮುಕ್ತ ನಗರ ಮಾಡಲು ನೇಮಕಗೊಂಡಿರುವ ಯುವಕರಿಗೆ ರಕ್ಷಣೆ ನೀಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಸೀದಿಯ ಮುಖಂಡರುಗಳಾದ ಅಕ್ರಮ್, ಕೆವಿ ಬಾಬು, ಸಮೀವುಲ್ಲಾ, ಮನಿಷಿ ಬಾಬು, ಅಮ್ಜದ್ ಜಬೀದಿಲ್, ನವಾಜ್, ಫಿರ್ದೋಸ್ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತು ನಾವು ಅನ್ಸಾರ್ ನಗರ ಮಹಾಲಕ್ಷ್ಮಿ ಲೇಔಟ್ನ ಒಂದು ಭಾಗ, ಆ ಕಡೆಯ ಆ ಪ್ರದೇಶದ ನಿವಾಸಿಗಳು ನಾವು. ನಮ್ಮಲ್ಲಿ ನಾವು ಮಸೀದಿ ಮುಖಂಡರು ಇದ್ದೀವಿ. ಮಸೀದಿಯಿಂದ ನಾವೊಂದು ತಂಡ ಮಾಡಿಬಿಟ್ಟಿದ್ದೀವಿ ಯುವಕರಿಗೆ. ಕೋಲಾರನ ನಶೆ ಮುಕ್ತ ಮಾಡಬೇಕು ಅಂತೇಳಿ ನಾವೇನು ಒಂದು ಅಭಿಯಾನ ಶುರು ಮಾಡಿದ್ದೀವೋ ಅದರ ಅಂಗವಾಗಿ ನಾವೊಂದು ತಂಡ ಮಾಡಿಬಿಟ್ಟಿದ್ದೀವಿ. ದೇವರ ದಯೆಯಿಂದ ನಮ್ಮ ಯುವಕರ ಪ್ರಯತ್ನಗಳಿಂದ ನಮ್ಮ ಏರಿಯಾದಲ್ಲಿ ಯಾವುದೇ ರೀತಿಯ ನಶೆಯ ಉಪಯೋಗ ಆಗ್ತಿಲ್ಲ ಅಂತೇಳಿ ನಾನಂತೂ ಈಗ ಘಂಟಾಘೋಷವಾಗಿ ನಿಮ್ಮ ಮುಂದ್ಗಡೆ ಹೇಳ್ಕೊಳ್ತಾ ಇದ್ದೀನಿ. ಸರ್, ಇವತ್ತು ನಾವು ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಬರ್ತಕ್ಕಂಥ ಪ್ರಮೇಯ ಯಾಕೆ ಒದಗಿ ಬಂತು ಅಂತ ಹೇಳಿದ್ರೆ, ನಮ್ಮ ಏರಿಯಾ ಪಕ್ಕದಲ್ಲೇ ಒಬ್ಬ ಹುಡುಗ ಸದ್ದಾಮ್ ಅಂಥೇಳಿ, ಆತನು ಅದೇನೋ ಗಾಂಜಾ ಮಾರಾಟ ಮಾಡ್ತಾನೆ ಅಥವಾ ನಶೆ ಆತ ಅಡಿಕ್ಟ್ ಆಗಿರ್ತಾನೆ ಅಂಥೇಳಿ ಗೊತ್ತಾಗ್ತದೆ. ಈಗ ಅವನು ನಮ್ಮ ರಾತ್ರಿ ನಮ್ಮ ಯುವಕರ ಒಬ್ಬನ್ನ ನಮ್ಮ ಯುವಕರನ್ನ ಹಿಡ್ಕೊಂಡು ಅವನ್ನ ಥಳಿಸಿ ಅವನ ಗಾಡಿ ಎಲ್ಲ ಡ್ಯಾಮೇಜ್ ಮಾಡಿ ಆತನಿಗೆ ಆತನಿಗೆ ಮತ್ತು ನಮ್ಮ ಮಸೀದಿ ಮುಖಂಡರಿಗೆಲ್ಲ ಕೊಲೆ ಬೆದರಿಕೆ ಹಾಕಿರ್ತಾನೆ. ಹಾಗಾಗಿ ನಾವು ಕಾನೂನು ರೀತಿಯ ಪೊಲೀಸ್ ಠಾಣೆಗೆ ಬಂದು ಆತನ ವಿರುದ್ಧವಾಗಿ ಒಂದು ಅರ್ಜಿಯನ್ನು ಕೊಟ್ಟು ಇಲ್ಲಿ ನಾವು ನಮಗೆ ಕಾನೂನು ರಕ್ಷಣೆ ಬೇಕು ಅಂತೇಳಿ ನಾವು ನಮ್ಮ ಮನವಿಯನ್ನು ನಮ್ಮ ಯುವಕರೊಂದಿಗೆ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ನಗರದಲ್ಲಿ ನಶೆ ಮುಕ್ತಗೊಳಿಸೋದಕ್ಕೆ ಈ ನಗರವನ್ನು ನಾವು ಇದೇ ರೀತಿ ಸಕ್ರಿಯವಾಗಿರ್ತೀವಿ. ನಿಮ್ಮ ಎಲ್ಲರ ನಮ್ಮ ನಿಮ್ಮೆಲ್ಲರದು ನಮಗೆ ಸಾಥ್ ಬೇಕಾಗ್ತದೆ. ಹಾಗೆ ನಾನು ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡೋದಿಷ್ಟೇ, ರಾತ್ರಿ ನಾವು ಆ ಹುಡುಗರನ್ನ ಕರೆಸಿ ಆ ಹುಡುಗರ ಕರೆಯನ್ನು ಬಂದು ಅವರು ನಮ್ಮ ಜೊತೆ ಕುತ್ಕೊಂಡು ಇನ್ನು ಮುಂದಕ್ಕೆ ಇಂಥ ಯಾವುದೇ ಅಹಿತಕರ ಚಟುವಟಿಕೆಗಳಲ್ಲಿ ನಮ್ಮವ್ರು ಭಾಗಿಯಾಗೋದಿಲ್ಲ, ಒಂದ್ಸತಿ ಮನ್ನಿಸಿ ಅಂಥೇಳಿ ಹೇಳಿ ನಮ್ಮನ್ನು ನಮ್ಮ ಜೊತೆಯಲ್ಲಿ ಕುತ್ಕೊಂಡು ಚರ್ಚೆ ಮಾಡಿ ಬಗೆಹರಿಸ್ಕೊಂಡು ಹೋದವರು ಮತ್ತೆ ಹನ್ನೊಂದುವರೆಯಲ್ಲಿ ನಮ್ಮ ಯುವಕರ ತಂಡದ ಒಬ್ಬರನ್ನ ಹಲ್ಲೆ ಮಾಡ್ತಾರೆ, ಆತನ ಗಾಡಿಗೆ ಡ್ಯಾಮೇಜ್ ಮಾಡ್ತಾರೆ ಅಂತ ಹೇಳಿದ್ರೆ ಇಲಾಖೆಯವರು ಇತ್ತ ಗಮನ ಹರಿಸಿ ದಯಮಾಡಿ ಆ ಗಾಡಿಗೆ ಏನು ಡ್ಯಾಮೇಜ್ ಆಗಿದೆಯೋ ಆ ಡ್ಯಾಮೇಜನ್ನು ಅವ್ರ ಮುಖಾಂತರ ಕೊಡಿಸ್ತಾ ಮತ್ತೆ ನಮ್ಮ ಯುವಕರಿಗೆ ರಕ್ಷಣೆ, ನಮ್ಮ ಪೇಟೆಗೆ ರಕ್ಷಣೆ ಅಥವಾ ನಮ್ಮ ಬೀದಿಗೆ ಬೀದಿಗಳಿಗೆ ರಕ್ಷಣೆ ಕೊಡಬೇಕು ಅಂಥೇಳಿ ನಾನು ಈ ಸಮಯದಲ್ಲಿ ಪೊಲೀಸ್ ಇಲಾಖೆಗೆ ಒಂದು ಮನವಿಯನ್ನು ಕೊಟ್ಟಿದ್ದೀನಿ. ಆ ಮನವಿ ಕೊಟ್ಟು ಹೊರಗಡೆ ಬಂದು ಕೋಲಾರ ನಗರದ ಜನರಲ್ಲಿ ಇಷ್ಟೇ ನನ್ನ ವಿನಂತಿ, ನಾವೆಲ್ಲೇ ನಮ್ಮ ನಗರದ ಇಂಥ ಅಹಿತಕರ ಚಟ ಚಟುವಟಿಕೆಗಳು ನಡೆದರೆ ನಾವೆಲ್ಲ ಮುಂದೆ ಇರ್ತೀವಿ, ನಿಮ್ಮೊಟ್ಟಿಗೆ ನಾವು ಇರ್ತೇವೆ, ಒಂದು ಒಳ್ಳೆಯ ವಾತಾವರಣನ ಸೃಷ್ಟಿ ಮಾಡೋಣ ಅಂಥೇಳಿ.
ಸರ್, ಇನ್ನೊಂದು ಮಾತು ಸರ್, ಇವ್ರದ್ದು ಎಷ್ಟು ಜನ ಬ್ಯಾಚ್ ಇದೆ ಸರ್ ಇದು ಇವ್ರಿಗೆ?
ಸರ್, ಇವರು ಬ್ಯಾಚು ಅಂಥೇಳಿ ನಾನಂತೂ ಏಕೆ ಅಂತ ಹೇಳಿದ್ರೆ ಹೊಸದು ನನಗೆ ಫೀಲ್ಡ್, ರಾಜಕಾರಣನೋ ರೇಷ್ಮೆ ವ್ಯಾಪಾರನೋ ಅಂತ ಹೇಳಿದ್ರೆ ನನಗೆಲ್ಲ ಮಾಹಿತಿ ಇದೆ. ಆದರೆ ಈ ಫೀಲ್ಡ್ ನನಗೆ ಹೊಸದು. ಇಲ್ಲಿ ಆ ಯುವಕರು ಒಳಗೊಳಗೆ ಕೊರಗಿ ಸಾಯ್ತಿದಾರಲ್ಲ, ಅದನ್ನ ನೋಡಿ ನಾವು ಇದನ್ನು ವೆರಿ ಫಸ್ಟ್ ನಾವೇ ಇದನ್ನು ಕೈಗೆತ್ಕೊಳ್ಳೋದು, ನಶೆ ಮುಕ್ತ ಮಾಡೋಣ ನಮ್ಮೂರನ್ನ ಅಂತ ನಾವೇ ಕೈಗೆತ್ಕೊಳ್ಳೋದು. ನಿಮಗೆಲ್ಲ ಮಾಹಿತಿ ಇದೆ. ಇದು ದೊಡ್ಡ ಗುಂಪಿದೆ.
ಯಾವಾಗ?
ಒಬ್ಬನಿಗೇನಾದರೂ ಅನಾನುಕೂಲ ಆಯಿತು ಅಂತ ಹೇಳಿದ್ರೆ, ಒಬ್ಬನಿಗೇನಾದರೂ ನಾವು ಕರೆಸಿ ಬುದ್ಧಿ ಹೇಳಿದ್ರೆ ನಾಲ್ಕು ಜನ ಎಚ್ಚೆತ್ಕೊಂಡು ಅದನ್ನು ಅದರಿಂದ ದೂರ ಇರೋದಿಲ್ಲ. ಈ ನಾಲ್ಕು ಅವನು ಐದು ಜನ ಸೇರಿ ನಮ್ಮ ಮೇಲೆ ನಮ್ಮಂಥವ್ರ ಮೇಲೆ ಹಲ್ಲೆಗೆ ರೆಡಿ ಆಗ್ತಾರೆ. ಅಂದರೆ ಅದರ ದುಷ್ಪರಿಣಾಮ ಎಷ್ಟಿದೆ ಅಂತ ಹೇಳಿದ್ರೆ, ವೈಯಕ್ತಿಕವಾಗಿ ಪಾಪ ನಾವು ಅವ್ರ ಮೇಲೆ ನಮ್ಮ ಮೇಲೆ ಅವ್ರಿಗಾಗ್ಲಿ ಏನು ದ್ವೇಷ ಇಲ್ಲ, ಆದರೆ ಆ ನಶೆ ಎಷ್ಟು ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಎರಡು ಮೂರು ರೀತಿ ನಾಲ್ಕು ರೀತಿ ನಶೆ ಒಂದೇ ಸತಿಗೆ ಉಪಯೋಗಿಸಿದಾಗ ಅವನಿಗೆ ಅವನ ಮೆದುಳು ಅವನ ಹಿಡಿತದಲ್ಲಿ ಅವನ ಸೀಮಿತದಲ್ಲಿ ಇರೋದಿಲ್ಲ. ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಒಳ್ಳೆಯವರು ನೋಡಲ್ಲ, ಕೆಟ್ಟವರು ನೋಡಲ್ಲ. ಇದು ಇಲ್ಲಿ ನಮ್ಮ ನಮ್ಮೂರಿನ ದಿನನಿತ್ಯದ ಸಮಸ್ಯೆ ಅದು. ಹಾಗಾಗಿ ಇದರ ಇದರ ವಿರುದ್ಧವಾಗಿ ನಾವೆಲ್ಲ ನಮ್ಮ ಯುವಕರಂತೂ ದೊಡ್ಡ ಮಟ್ಟದಲ್ಲಿ ಇದರ ಜಾಗರೂಕರಾಗಿ, ಇವ್ರು ಮೊದಲು ಜಾಗರೂಕರಾಗಿ ಬೇರೆ ಯುವಕರನ್ನ ಅದರಲ್ಲಿ ಯಾರು ಅಡಿಕ್ಟ್ ಆಗಿದ್ದಾರೋ ಅವರನ್ನ ಇವರು ಅದರಿಂದ ಮುಕ್ತಗೊಳಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಇಂಥ ಪ್ರಯತ್ನದ ಸಮಯದಲ್ಲಿ ಇಂಥ ಅನಿಷ್ಟಗಳು ಬಂದರೆ ಪಾಪ ಎಲ್ಲ ಒಂದು ಕಡೆ ಮೊರಾಲಿಟಿ ನಮ್ಮ ಹುಡುಗರದು ಕಡಿಮೆ ಆಗ್ತದೆ. ಈಗ ಆ ಮೊರಾಲಿಟಿನ ತುಂಬೋರು ಯಾರು ಅಂತ ಹೇಳಿದ್ರೆ ನನ್ನ ಪ್ರಕಾರ ಪೊಲೀಸ್ ಇಲಾಖೆಯವರು.
ಕಡೆದಾಗಿ ಏನು ಹೇಳ್ತಾ ಇದ್ದಾರೆ ಸರ್ ಇದು?
ಸರ್, ಕರೆದಾಗ ಏನಿಲ್ಲ, ನಮ್ಮ ಊರನ್ನ ನಮ್ಮ ನಗರನ ನಾವು ನಶೆ ಮುಕ್ತ ಅಂತೇಳಿ ಮಾಡಕ್ಕೆ ನಾವು ಹೊರಟಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಬೇಕು, ಇಲಾಖೆಯವರ ಸಹಕಾರ ಬೇಕು.
ಓಕೆ
ಅಷ್ಟು ಮಾತ್ರ ನಾವು ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೇನೆ.
ಓಕೆ.